ಕರ್ನಾಟಕ ಕಳಸಾ ಬಂಡೂರಿ ರೈತ ಹೋರಾಟ ಸಮಿತಿ ವತಿಯಿಂದ ಇವತ್ತಿನ ದಿವಸ ಧಾರವಾಡ ಕಲಾಭವನದಿಂದ ಧಾರವಾಡ DC ಆಫೀಸ್ನವರೆಗೆ ಇವತ್ತೊಂದು ಬೃಹತ್ವಾದ ಪ್ರತಿಭಟನೆಯಲ್ಲಿ, ಈ ಪ್ರತಿಭಟನೆಯಲ್ಲಿ ವಿವಿಧ ರೈತ ಸಂಘಟನೆಯ ಮುಖಂಡರು ಹಾಗೂ ಕಾರ್ಮಿಕರ ಮುಖಂಡರು, ಪ್ರಗತಿಪರ ಸಂಘಟನೆ ಸೇರಿಕೊಂಡು ಈ ಮಹದಾಯಿ ನದಿ ಯೋಜನೆ ಸುಮಾರು 40 ವರ್ಷಗಳಿಂದ ನಿರಂತರವಾಗಿ ಈ ಭಾಗದ ರೈತರು ಹಾಗೂ ಕಾರ್ಮಿಕರು ಹಾಗೂ ಪ್ರಗತಿಪರ ಸಂಘಟನೆಗಳು ಸೇರಿಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ 4 ಜಿಲ್ಲೆಗೆ ಒಳಗೊಂಡಂತ ಬಾಗಲಕೋಟ್, ಬೆಳಗಾಂ, ಧಾರವಾಡ ಹಾಗೂ ಗದಗ ಜಿಲ್ಲೆಗೆ ಒಳಗೊಂಡಂತ ಈ ಯೋಜನೆ 11 ತಾಲೂಕುಗಳಲ್ಲಿ ನಿರಂತರವಾಗಿ ಕಳೆದ 9-10 ವರ್ಷಗಳಿಂದ ಈ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಸರ್ಕಾರಗಳಲ್ಲೂ ತಾರತಮ್ಯ ಮಾಡ್ತಾ ಇದ್ದಾರೆ. ಆದ ಕಾರಣ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ವಿ ಇವತ್ತು ಧಾರವಾಡ DC ಆಫೀಸ್ನಲ್ಲಿ. ಈ 2018ರಂದು ಆಗಸ್ಟ್ 14ಕ್ಕೆ ಒಂದು ಇದು ಸುಪ್ರೀಂ ಕೋರ್ಟ್ನಲ್ಲಿ ಆಗಿರ್ಬೋದು ಹಾಗೂ ನಮ್ಮ ಟ್ರಿಬ್ಯುನಲ್ನಲ್ಲಿ ಒಂದು ಆರ್ಡರ್ ಪಾಸ್ ಆಯಿತು. ಏನಂತಂತೇಳಿ 13.42 TMC ನೀರು ನಾವು ಬಿಡುಗಡೆ ಮಾಡ್ತೀವಿ, ನಾವು ನಿಮ್ಮ ಹೋರಾಟಕ್ಕೆ ಬೆಲೆ ಕೊಟ್ಟು ಅದು ಕೊಟ್ಟಿದ್ದೀವಿ ಅಂತಂತ ಹೇಳಿ ಕೊಟ್ಟಿರ. ಆಗಲೇ ಈಗ 2018 ಆದ ನಂತರ ಇವಾಗ ಕಳೆದ 7-8 ವರ್ಷ ಆದರೂ ಕೂಡ ಇನ್ನೂ ಮಟ್ಟ ಆದ ಕೆಲಸಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು, ಏನು ಕೂಡ ಆಗಿಲ್ಲ. ಆದ ಕಾರಣ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಭಾಗದ MPಗಳಾದ ಪ್ರಹ್ಲಾದ್ ಜೋಶಿ ಅವರು ಮನಸ್ಸು ಮಾಡಿದ್ರು ನರೇಂದ್ರ ಮೋದಿ ಅವ್ರ ಜೊತೆಗೆ ಆಗಿರ್ಬೋದು, ನೀರಾವರಿ ಮಂತ್ರಿಗಳಾದ ಅಲ್ಲಿ ಕೇಂದ್ರದಲ್ಲಿರುವಂಥ ಮಂತ್ರಿಗಳಿಗೆ ಕುಂತು ಮಾತಾಡಿದ್ರೆ ಬಗೆಹರಿಸ್ಬೋದು. ಯಾಕಂದ್ರೆ ಇದ್ರ ಮ್ಯಾಗ ಒಂದು ಕಳಸಾ ಬಂಡೂರಿ ವಿಷಯದ ಮುಂದೆ ಇಟ್ಕೊಂಡು ಇದು ಜೀವಂತವಾಗಿ ಇದು ನಿರಂತರವಾಗಿ ಈ ಯೋಜನೆ ನೆನೆಗುದಿಗೆ ಬೀಳಬೇಕಪ್ಪ ಅನ್ನೋ ದೃಷ್ಟಿಯಿಂದ ಇದಕ್ಕೆ ಯಾರು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಆದ ಕಾರಣ ನಾವು ಬರೋ ತಿಂಗಳ, ಇದೇ ತಿಂಗಳದೊಳಗೆ 21ನೇ ತಾರೀಕಿಗೆ ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ನಾವೆಲ್ಲ ರೈತ ಸಂಘಟನೆ ಸೇರಿಕೊಂಡು, ಕಾರ್ಮಿಕರ ಸಂಘಟನೆ, ಪ್ರಗತಿಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಇತರ ಸಂಘಟನೆ ಸೇರಿಕೊಂಡು ಅವತ್ತಿನ ದಿವಸ ರೈತರ ಹುತಾತ್ಮ ದಿನಾಚರಣೆ ಇರೋದರಿಂದ ನಾವು ನರಗುಂದ ಹಾಗೂ ನವಲಗುಂದದಲ್ಲಿ ಆಚರಣೆ ಮಾಡಬೇಕಾಗಿತ್ತು. ಅದು ಬಿಟ್ಟು ನಾವು ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಘೇರಾವ್ ಹಾಕಿ ಅವ್ರ ಮನೆ ಎದುರುಗಡೆ ನಾವು ಪ್ರತಿಭಟನೆ ಮಾಡುವ ಮೂಲಕ ರೈತರ ಹುತಾತ್ಮ ದಿನಾಚರಣೆ ಅವತ್ತಿನ ದಿವಸ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪಡ್ತಾ ಇದ್ದೀನಿ. ನಾನು ಪ್ರಹ್ಲಾದ್ ಜೋಶಿ ಅವರಿಗೆ, ಆಮೇಲೆ ಈ ಭಾಗದ ಸಂಸತ್ ಸದಸ್ಯರಾಗಿರ್ಬೋದು, ನಮ್ಮ ರಾಜ್ಯದ ಸಂಸತ್ ಸದಸ್ಯರು ಯಾಕೆ ಈ ವಿಷಯದಲ್ಲಿ ಮಾತಾಡ್ತಾ ಆಗ್ತಾ ಇರಲ್ಲ? ಮೋದಿಯವ್ರ ಬಗ್ಗೆ, ಮೋದಿಯವ್ರ ಮುಂದೆ ಹೋದ್ಕೊಳ್ಳಿ ಇವ್ರು ಮಾತಾಡಕ ಹಕ್ಕ ಇಲ್ಲ ಅವ್ರಿಗೆ. ಯಾಕೆ ಅಷ್ಟೊಂದು ಭಯ ಇದೆ ಮೋದಿಯವ್ರದ್ದು? ಯಾಕಂದ್ರೆ ಜನ ನಿಮ್ಗೆ ಓಟ್ ಎದಕ್ಕೆ ಕೊಟ್ಟಿರ್ತಾರೆ? ಏನ್ರ ನಮ್ಮ ಭಾಗದಾಗ ನೀರಾವರಿ ಯೋಜನೆ ಆಗಿರ್ಬೋದು, ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ಇಂಥ ಅನೇಕ ಕೆಲಸಗಳಲ್ಲಿ ತೊಡಗಿಸಿಕೊಂಡು ತಾವು ಇದರಲ್ಲಿ ಮುತುವರ್ಜಿಯನ್ನು ವಹಿಸಿ ಈ ಭಾಗದ ರೈತರಿಗೆ ಅನುಕೂಲ ಮಾಡುವಂತ ತಾವು ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಈ ಕಳಸಾ ಬಂಡೂರಿ ಮಹದಾಯಿ ನದಿ ಜೋಡಣೆ ಏನಿದೆಲ್ಲ, ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ನೀರಿಗಾಗಿ ಆಗಿರ್ಬೋದು, ನೀರಾವರಿಗೆ ಆಗಿರ್ಬೋದು, ಇಂಡಸ್ಟ್ರೀಸ್ ಆಗಿರ್ಬೋದು, ಇಂಥ ಅನೇಕ ಈ ಯೋಜನೆಗಳು ಈ ಹಿಂದೆನೂ ಕೂಡ ಇಂದಿರಾ ಗಾಂಧಿ ಅವರು ಸಾಕಷ್ಟು ಬಗೆಹರಿಸಿದ್ದಾರೆ. ಅದೇ ಮಾದರಿ ಒಳಗು ಪ್ರಧಾನಮಂತ್ರಿ ಮಧ್ಯಸ್ಥಿಕೆವಹಿಸಿ ಇವು ಮೂರು ರಾಜ್ಯದ ಮುಖ್ಯಮಂತ್ರಿ ಕರೆಸಿ ಬಗೆಹರಿಸಬೇಕನ್ನೋ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ಪ್ರಚಾರ ಸಮಿತಿಯ ಅಧ್ಯಕ್ಷರು.